Balu belagundi Anushree ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಒಂದು ಹಾಡು ಹಾಡ್ರು. ಆ ಹಾಡು ಕೇಳಿದ ತಕ್ಷಣ ಅನುಶ್ರೀ ಅವರು ಒಂದು ಕ್ಷಣ ಕಣ್ಣು ನೀರನ್ನು ತುಂಬಿಕೊಂಡ್ರು. ಅಂದ್ರೆ ಯಾವ ಮಟ್ಟಕ್ಕೆ ಅವ್ರು ಹಾಡು ಹಾಡ್ರ ಅಂದ್ರೆ ಇಡೀ ಅನುಶ್ರೀ ಅವರ ಜೀವನನ ಆ ಒಂದು ನಿಮಿಷದ ಹಾಡೊಳಗಿತ್ತೇನೋ ಅನಿಸ್ತು. ಆ ಟೈಪ್ ಒಳಗೆ ಬಾಳುವನ್ನ ಹಾಡಾಡ್ರು. ಆ ಏನು ಹಾಡ ಅಂದ್ರೆ ಅವ್ರ ತಾಯಿ ಹೆಸರು ತೊಗೊಂಡ್ರು ಮತ್ತು ಅವ್ರ ಆ್ಯಂಕ್ರಿಂಗ ಮತ್ತು ಅವ್ರ ಜೀವನ ಸ್ಟೈಲ ಎಲ್ಲ ತೊಗೊಂಡು ಕಾಸು ಒಂದು ಹಾಡು ಹಾಡ್ರ. ಆ ಹಾಡನ್ನು ಕೇಳಿದ ತಕ್ಷಣ ಅನುಶ್ರೀ ಅವ್ರ ಕಣ್ಣ ನೀರು ಬಂದ್ಬಿಟ್ಟು ಮತ್ತು ಅಲ್ಲೇ ಇದ್ದಂಥ ಎಲ್ಲರೂ ಒಂದು ಕ್ಷಣ ಆಶ್ಚರ್ಯಪಟ್ಟರು. ಶಿವಣ್ಣ ಕೂಡ ಎಂಥ ಹಾಡಿದಂತೇಳಿ ಒಂಥರ ಅವರು ಆಶ್ಚರ್ಯಪಟ್ಟರು. ಪ್ರಾಪರ್ ಸಿಂಗರ್ಗಿಂತ ಹೆಚ್ಚಿನ ಮಟ್ಟಕ್ಕೆ ಪವರನ್ನು ಹೊಂದಿದ್ದಾರೆ ನಮ್ಮ ಬಾಳು ಬೆಳಗುಂದಿ. ಒಬ್ಬ ಸಿಂಗರ ಬೇರೆದವ್ರ ಹಾಡನ್ನು ಹಾಡ್ರ ನಮ್ಮ ಬಾಳು ಬೆಳಗುಂದಿ ಅನ್ನ ಸ್ವತಃ ತಾನ ಹಾಡು ಬರೋದ್ ಕಾಸ ಹಾಡ್ತಾನು ಅಂದ್ರೆ ಅದ್ರ ಅರ್ಥ ನೀವ ತಿಳ್ಕೊರಿ. ಒಬ್ಬ ಬಡ ಕುಟುಂಬದಿಂದ ಬಂದಂಥ ಒಬ್ಬ ವ್ಯಕ್ತಿ ಏನನ್ನ ಬೇಕಾದರೂ ಸಾಧನೆ ಮಾಡ್ತಾನನ್ನಕ ನಾವು ಬಾಳು ಬೆಳಗುಂದಿ ಅಣ್ಣನ ಉದಾಹರಣೆಯಾಗಿದ್ದಾನು. ಈತನ ಬೆಳವಣಿಗೆಯನ್ನು ಕಂಡ ಒಂದಷ್ಟು ಜನಗೆ ಆಗ್ತಲೇ ಇಲ್ಲ. ಬಟ್ ಅವ್ರಿಗೆಲ್ಲ ಒಂದು ಮಾತು ಹೇಳ್ತಾನು, ಬಡವ್ರ ಮಕ್ಕಳನ್ನ ತುಳಿಬೇಡ್ರಿ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ಮತ್ತು ಬಾಳು ಅಣ್ಣ ನಿಜವಾಗ್ಲೂ ಒಂದು ಸಲ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಿನಗೆ. ಯಾಕಂದ್ರೆ ಆಗಿಂದಾಗ ನಮಗೆ ಕೂಡ ಅವರು ಒಂದು ಹಾಡು ಕೇಳಿದ ತಕ್ಷಣ ನಮ್ಮ ಮ್ಯಾಗೂ ಒಂದು ಇಂಥ ಸಾಂಗ್ ಬಂದಿರೋ ಒಂದು ಚಲೋ ಇರ್ತಿತ್ತಲ್ಲ ಅಂತ ಅನಿಸ್ತು. ಅಂದ್ರೆ ಒಬ್ರ ಆಗಿಂದಾಗ ಇನ್ನೊಬ್ರ ಮ್ಯಾಗ ಹಾಡು ಹಾಡೋದು ಅಷ್ಟು ಸುಲಭದ ಕೆಲಸ ಇರಲ್ಲ. ಬಟ್ ಬಾಳು ಅಣ್ಣಾಗ ಅದ ಈಜಿನ ಆಗಿಬಿಟ್ಟೈತಿ. ಯಾರ ಮ್ಯಾಗ ಯಾವಾಗ ಬೇಕಾದ್ರೂ ಹಾಡಂತ ಹಾಡ್ತಾರೋ. ಆ ಹಾಡು ಕೇಳೋತ್ ಮುಂದೆ ಅನುಶ್ರೀ ಅವ್ರ ಮುಖ ನೋಡ್ಬೇಕಿತ್ತು. ಅವ್ರ ಕಣ್ಣೊಳಗೆ ಕಂಪ್ಲೀಟಾಗಿ ನೀರು ಬಂದ್ಬಿಟ್ಟಿದ್ವು. ಅಂದ್ರೆ ಅವ್ರ ಹಾಡನ್ನು ಕೇಳಿದ ತಕ್ಷಣ ಒಂದು ಸಲ ಕಣ್ಣ ನೀರು ತುಂಬ್ಕೊಂಡು ಹತ್ತು ಬಿಟ್ರು ಅನುಶ್ರೀ ಅವರ. ಮತ್ತು ಇದುವರೆಗಿನ ಒಂದು ಬೆಸ್ಟ್ ಗಿಫ್ಟ್ ಅಂದ್ರೆ ಅನುಶ್ರೀ ಅವ್ರ ಬರ್ಡೇಗೆ ಅದ ಇದೇ ಇರ್ಬೋದು ಮೋಸ್ಟ್ಲಿ. ಯಾಕಂದ್ರೆ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ಕೊಂಡ ಅಟ್ಟು ಒಂದು ಹಾಡನ್ನು ಇವ್ರಿಗೆ ಡೆಡಿಕೇಟ್ ಮಾಡ್ತಾರಂದ್ರೆ ಅನುಶ್ರೀ ಅವ್ರಿಗೂ ಇದರಂಥ ಸಂತೋಷ ಯಾವುದೂ ಇರಾಕಿಲ್ಲ. ಮತ್ತು ಅವ್ರಿಗೂ ಕೂಡ ಸಂತೋಷ ಸಿಕ್ಕೈತಿ. ಬಾಳು ಅಣ್ಣ ಬಹಳ ತುಂಬ ಹೃದಯದ ಹ್ಯಾಟ್ಸಾಪನ್ನು ಹೇಳಿರೋರ. ಅಂದ್ರೆ ನೀವು ಅರ್ಥ ಮಾಡ್ಕೊರಿ, ಒಂದು ಸರಿಗಮಪ ವೇದಿಕೆ ಅನ್ನೋದು ಏನೈತ್ಲ ಅದ ಈಗ ಸದ್ಯದ ಮಟ್ಟಿಗೆ ಒಂದು ಕುಟುಂಬ ಆಗೈತೆ ಅದ. ಅಂದ್ರೆ ಎಲ್ಲರೂ ಇಲ್ಲಿದ್ದವ್ರ ಅಣ್ತಮ್ರ ಅಕ್ಕ ತಂಗಿರು ಎಲ್ಲರೂ ಈ ಥರ ಭಾವನೆ ನೋಡತ್ತಾರೋ. ಇದೇ ಥರ ವೇದಿಕೆ ಒಳಗೆ ಬಡ ಮಕ್ಕಳು ಬೆಳೀಲಿ ಮತ್ತು ಇದೇ ಥರ ವೇದಿಕೆ ಇನ್ನೂ ಇನ್ನೂ ಚಲೋ ಚಲೋ ಪ್ರತಿಭೆಗಳನ್ನ ಹುಟ್ಟು ಹಾಕ್ಲಿ ಅಂತೇಳಿ ನಮ್ಮ ಆಸೆ ಐತಿ. ನೋಡೋನು. ಮತ್ತು ಬಾಳುವನ್ನಾಗ ಮಾತ್ರ ಸಪೋರ್ಟ್ ನಮ್ದು ಇದ್ದೇ ಇರ್ತೈತಿ. ಅವ್ರು ಎಲ್ಲಿ ಮಠ ಸರಿಗಮಪ ವೇದಿಕೆ ಒಳಗೆ ಇರ್ತಾರಲ್ಲ ಅಲ್ಲಿ ಮಠ ನಮ್ಮ ಸಪೋರ್ಟ್ ಮಾತ್ರ ಇದ್ದೇ ಇರ್ತೈತಿ ಅವ್ರಿಗೆ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋದನ್ನು ಮರಿಬೇಡ್ರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಲೈಕ ಮತ್ತು ನಿಮ್ಮ ಒಂದು ನಮಗೆ ವಿಡಿಯೋ ಮಾಡೋಕೆ ಹುರುಪ್ ಸಿಗ್ತೈತಿ. ಮತ್ತು ಬಡವ್ರ ಮಕ್ಕಳನ್ನ ಬೆಳೆಸ್ರಿ, ತುಳಿಬೇಡ್ರಿ. ಬಾಳುವಣ್ಣ ಮತ್ತು ದ್ಯಾಮೇಶ ಇಂಥವ್ರಿಗೆ ಎಲ್ಲ ಸಪೋರ್ಟ್ ಮಾಡಿರಿ. ಇವ್ರಿಗೆ ಸಪೋರ್ಟ್ ಮಾಡ್ರನ ನಮ್ಮ ಕರ್ನಾಟಕದ ಫ್ಯೂಚರ್ ಎತ್ತರಕ್ಕೆ ಹೋಗೋದಂತೇಳಿ ಆಶೆ ಐತಿ. ಮುಂದಿನ ವಿಡಿಯೋದಾಗ ಸಿಗ್ತಾನು, ಅಲ್ಲಿವರೆಗೂ ಬಾಯ್.